Industries Development Bank of India, ಶಾರ್ಟಲ್ಲಿ ಹೇಳಬೇಕು ಅಂದರೆ SIDBI, S I D B I, Small Industries Development Bank of India ಶಿವಮೊಗ್ಗಕ್ಕೆ ಸ್ಯಾಂಕ್ಷನ್ ಮಾಡಬೇಕು. ಎಮ್ ಎಸ್ ಎಮ್ ಇ ಸೆಕ್ಟರ್ನ ಇನ್ನೂ ಶಕ್ತಿ ತುಂಬುವಂಥ ಕಾರ್ಯ ಮಾಡಬೇಕು ಅಂಥೇಳಿ ವಿನಂತಿಯನ್ನು ಮಾಡಿಕೊಂಡಿದ್ದಕ್ಕೆ, ಅದಕ್ಕೆ ಹದಿನೆಂಟು ಆಗಸ್ಟಿಗೆ ಪಾಸಿಟಿವ್ ಆಗಿ ಉತ್ತರ ಬರುತ್ತೆ. ನಾಳೆ ಉಲ್ಗಿಯಾನ್ D G M SIDBI regional officer ನಾಳೆ ಬೆಳಗ್ಗೆ ಶಿವಮೊಗ್ಗ ಇಂಡಸ್ಟ್ರಿಯಲ್ ಏರಿಯಾಕ್ಕೆಲ್ಲ ವಿಸಿಟನ್ನು ಮಾಡಿ ಇಲ್ಲಿಯ ಒಂದು ಪೊಟೆನ್ಷಿಯಲ್ ಏನಿದೆ ಅನ್ನೋ ಸ್ಟಡಿ ಮಾಡಲಿಕ್ಕೋಸ್ಕರ ನಾಳೆ ಬರ್ತಾ ಇದ್ದಾರೆ. ತಮಗೆಲ್ಲರೂ ಕೂಡ ಗೊತ್ತಿರಲಿ, micro small and medium enterprises M S M E ಈ ಒಂದು ಕ್ಷೇತ್ರಕ್ಕೆ ಕ್ರೆಡಿಟನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ, ಹಣಕಾಸಿನ ಒಂದು ವ್ಯವಸ್ಥೆಯನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ ಒಂದು ಫೈನಾನ್ಷಿಯಲ್ ಡೆವಲಪ್ಮೆಂಟ್ ಒಂದು ಎಕೋಸಿಸ್ಟಮನ್ನು ನಮ್ಮ ಕೇಂದ್ರ ಸರ್ಕಾರದಿಂದ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇರ್ತಾರೆ. ಆ ಸಿಡ್ಬಿ ಬ್ಯಾಂಕಿಗೆ share holders Government of India, State Bank of India, NABARD, ಈ ರೀತಿ ಇವರೆಲ್ಲರೂ ಕೂಡ ಇದರಲ್ಲಿ ಶೇರ್ ಹೋಲ್ಡಿಂಗ್ ಇರುತ್ತೆ. ವಿಶೇಷವಾಗಿ ನಮ್ಮ ಶಿವಮೊಗ್ಗದಲ್ಲಿ micro small and medium industries ಒಟ್ಟು ಇಪ್ಪತ್ತೊಂದು ಸಾವಿರದ ನಾನ್ನೂರ ಮೂವತ್ತೊಂದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಇಷ್ಟು ಇಂಡಸ್ಟ್ರೀಸ್ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಸುಮಾರು ಎರಡು ಸಾವಿರದ ಏಳ್ನೂರ ಎಂಬತ್ತೆರಡು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಸುಮಾರು ಒಂದು ಲಕ್ಷದ ಹದಿನೇಳು ಸಾವಿರ ಜನರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೀನಿ.
ಹಾಗಾಗಿ ನಮ್ಮ ಶಿವಮೊಗ್ಗದಲ್ಲಿ ಮಾಚನಹಳ್ಳಿ ಇರ್ಬೋದು, ನಿದಿಗೆ ಇರ್ಬೋದು, ಮಂಡ್ಲಿ ಇರ್ಬೋದು, ಕಲ್ಲೂರು ಇರ್ಬೋದು, ಆಟೋ ಕಾಂಪ್ಲೆಕ್ಸ್ ಇರ್ಬೋದು, ಶಿಕಾರಿಪುರ ತಾಲೂಕಿನಲ್ಲಿ ಸಂಡ, ಸಾಗರ ತಾಲೂಕಲ್ಲೂ ಕೂಡ ನಮ್ಮ ಇಂಡಸ್ಟ್ರಿಯಲ್ ಏರಿಯಾ, ಅಂದರೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಏಳು ಕಡೆಗೆ ಇಂಡಸ್ಟ್ರಿಯಲ್ ಏರಿಯಾ. ಇನ್ನೊಂದು ಬರೋಂಥ ದಿನದಲ್ಲಿ ಇನ್ನೂ ಒಂದು ಹತ್ತು ಎಸ್ಟೇಟ್ಗಳನ್ನು ಇಂಡಸ್ಟ್ರಿಯಲ್ ಎಸ್ಟೇಟ್ ಆಗಿ ಡೆವಲಪ್ಮೆಂಟ್ ಮಾಡಲಿಕ್ಕೆ ಈಗಾಗಲೇ ಹೋಮ್ವರ್ಕ್ ನಡೀತಾ ಇದೆ. ವಿಶೇಷವಾಗಿ ಈ ಒಂದು ಬ್ಯಾಂಕಿಂದ ಅನುಕೂಲ ಏನು ಅಂದರೆ, ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಎಂಟರ್ಪ್ರೆನ್ಯೂರ್ಶಿಪ್ಪನ್ನು ಇನ್ನೂ ಕೂಡ ಬೂಸ್ಟ್ ಮಾಡಲಿಕ್ಕೆ, ಸಪೋರ್ಟ್ ಮಾಡಲಿಕ್ಕೆ, ಸ್ಟಾರ್ಟಪ್ಸ್ಗಳನ್ನು ಶುರು ಮಾಡಲಿಕ್ಕೆ, ಫಂಡಿಂಗ್ ಮಾಡಲಿಕ್ಕೆ ಸಾಕಷ್ಟು ಇದರಿಂದ ಅನುಕೂಲ ಆಗುತ್ತೆ. ಒಂದೆರಡು ಉದಾಹರಣೆ ಕೊಡ್ಬೋದು ಅಂದರೆ, ಉದಾಹರಣೆಗೆ ಇವತ್ತು ನ್ಯಾಷನಲೈಸ್ ಬ್ಯಾಂಕಿಂದ ನ್ಯಾಷನಲೈಸ್ ಬ್ಯಾಂಕಿಂದ ನಮ್ಮ ಎಮ್ ಎಸ್ ಎಮ್ ಇಗೆ ಲೋನ್ ಏನು ಸಿಗ್ತಾ ಇದೆ, ಸುಮಾರು ಟೆನ್ ಟು ಲೆವೆನ್ ಪರ್ಸೆಂಟ್ ಆಗುತ್ತೆ. ಅವರಿಗೆ ನ್ಯಾಷನಲೈಸ್ ಬ್ಯಾಂಕಿಗೆ ಲೆಂಡಿಂಗ್ ಎಲ್ಲಿಂದ ಆಗುತ್ತೆ? ಇದೇ ಸಿಡ್ಬಿ ಬ್ಯಾಂಕಿಂದನೇ ಅವ್ರಿಗೆ ಆಗೋದು. ಇವರು ಎಂಟು ಪರ್ಸೆಂಟಿಗೆ ನ್ಯಾಷನಲೈಸ್ ಬ್ಯಾಂಕಿಗೆ ಕೊಡ್ತಾರೆ. ನ್ಯಾಷನಲೈಸ್ ಬ್ಯಾಂಕ್ ಅವರು ನಮ್ಮ ಕಸ್ಟಮರ್ಸಿಗೆ ಟೆನ್ ಟು ಲೆವೆನ್ ಪರ್ಸೆಂಟಿಗೆ ಇಂಟ್ರೆಸ್ಟಿಗೆ ಕೊಡ್ತಾರೆ. ಈ ನೇರವಾಗಿ ಸಿಡ್ಬಿ ಬ್ಯಾಂಕೇ ಇಲ್ಲ ಆದರೆ ನೇರವಾಗಿ ಗ್ರಾಹಕರಿಗೆ ಎಂಟು ಪರ್ಸೆಂಟಿಗೆ ನೇರವಾಗಿ ಸಾಲ ಸಿಗುತ್ತೆ. ಅಂದರೆ ನಮ್ಮ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗಳನ್ನು, ಮೈಕ್ರೋ ಮ್ಯಾಕ್ರೋ ಇಂಡಸ್ಟ್ರೀಸ್ಗಳನ್ನು ನಾವು ಮಾಡಲಿಕ್ಕೆ ಒಂದು ಉತ್ತೇಜನ ಕೊಡಲಿಕ್ಕೆ ಆಗುತ್ತೆ. ಇದು ಒಂದು. ಈಗ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಹತ್ತು ಲಕ್ಷದ ಮೇಲೆ ಸಾಲ ಬೇಕು ಅಂದರೆ ಗ್ಯಾರಂಟಿ ಕೊಡಬೇಕು, ಮಾರ್ಟ್ಗೇಜ್ ಮಾಡಬೇಕಾಗತ್ತೆ. ಆದರೆ ಇಲ್ಲಿ ಅಪ್ ಟು ಒನ್ ಕ್ರೋರ್, ಒಂದು ಕೋಟಿವರೆಗೂ ಕೂಡ ಯಾವುದೇ ಮಾರ್ಟ್ಗೇಜ್ ಇರಲ್ಲ. ಈ ರೀತಿ ಸಾಕಷ್ಟು ಗ್ರಾಹಕರಿಗೆ ಪೂರಕವಾದಂಥ, ಕೈಗಾರಿಕೆಗೆ ಪೂರಕವಾದಂಥ ಒಂದು ಮೇಜರ್ ರೋಲು ಈ ಒಂದು SIDBI development bank of India ಏನಿದೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ವಿನಂತಿ ಮಾಡಿ ಕೇವಲ ಒಂದು ತಿಂಗಳಲ್ಲಿ ಅಧಿಕಾರಿಗಳು ನಾಳೆ SIDBI Bengaluru regional office D G M Shri Ulgiyan ಅವ್ರು ನಾಳೆ ವಿಸಿಟ್ ಮಾಡ್ತಾ ಇದ್ದಾರೆ. ಇಲ್ಲಿಯ ಇಂಡಸ್ಟ್ರೀಸ್ ಗ್ರೋತನ್ನು, ಕೆಲವು ಬ್ಯಾಂಕ್ಸ್ಗಳನ್ನು ಭೇಟಿ ಮಾಡಿ ಶಿವಮೊಗ್ಗಕ್ಕೆ ಪೊಟೆನ್ಷಿಯಲ್ ಆಗಿ ಕೊಡಬೇಕು ಬೇಡೋ ಅಂಥೇಳಿ ನಾಳೆ ಅವರು ಗಮನಿಸ್ತಾ ಇದ್ದಾರೆ. ನಂಗೆ ವಿಶ್ವಾಸ ಇದೆ, ಈಗಿರುವಂಥ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ನಮ್ಮ ಕೈಗಾರಿಕೋದ್ಯಮಿಗಳು ಅವರ ಶ್ರಮ ಏನಿದೆ, ನಮ್ಮ ಕೇಂದ್ರದ ಮೋದಿಜಿಯವರ ಒಂದು ವಿಕಸಿತ ಭಾರತಕ್ಕೆ ಪೂರಕವಾಗಿ ಈಗಾಗಲೇ ನಮ್ಮ ಶಿವಮೊಗ್ಗದ ಕೈಗಾರಿಕೋದ್ಯಮಿಗಳ ಜೊತೆಗಿದ್ದಾರೆ, ಲ್ಯಾಕ್ಸ್ ಟುಗೆದರ್ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಒಂದು ಸ್ವಾಭಿಮಾನದ ಬದುಕಿಗೆ ಈ ಒಂದು ಸಿಡ್ಬಿ ಈ ಒಂದು ಕಾನ್ಸೆಪ್ಟ್ ಏನಿದೆ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.